ಬಾಯಿ ಮುಚ್ಚು ಶೋಭಾ. ವೈನಿ ಬಗ್ಗೆ ಇನ್ನೊಂದು ಮಾತಾಡಿದ್ರೆ ನಾ ಸುಮ್ಮನಿರಂಗಿಲ್ಲ. ಪಾಪ ದೇವ್ರಂತ ಕೇಕಿ, ಅಕ್ಕಿಗೆ ಅಂದ್ವಿ ಅಂದ್ರೆ ಬಾಯಾಗ ಹುಳ ಬೀಳ್ತಾವ.
ಹೌದೌದು, ಗಂಡ ಬಿಟ್ಟಕಿ ಊರಿಗೆ ದೊಡ್ಡಕ್ಕೆ ಅಂತ.
ಯಾಕೋ ನಮ್ ಸುರೇಶನ್ ದನಿ ಇದ್ದಂಗೈತಿ. ಮುಚ್ಚು ಬಾಯಿ, ಪದೇ ಪದೇ ಗಂಡ ಬಿಟ್ಟಕ್ಕೆ ಅಂತ ಹೇಳ್ಬೇಡ ಅವ್ರ ಬಗ್ಗೆ. ಅವನಿಗೆ ಸೊಕ್ಕ ಹೆಚ್ಚಾಗಿ ಬಿಟ್ಟು ಹೋದ್ರ ಪಾಪ ಅದ್ರೊಳಗ ಅವ್ರದೇನ್ ತಪ್ಪ?
ಹೌದೌದು, ಮಂದಿ ಹೆಂಡತಿಯರ್ ತಪ್ಪು ಕಣ್ ಕಾಣಲ್ಲ, ಹೆಂಡತಿ ತಪ್ಪಷ್ಟ ದೊಡ್ಡದಾಗಿ ಕಣ್ಣು ಮುಂದೆ ಕಾಣಿಸ್ತತಿ.
ನೋಡ್ ಶೋಭಾ, ನೀ ಒಂದ್ ಹೆಣ್ಣಾಗಿ ಹೆಣ್ಣಿನ ಕಷ್ಟನ ಅರ್ಥ ಮಾಡ್ಕೋಬೇಕ. ಅದನ್ನ ಬಿಟ್ಟು ಅವ್ರನ್ನ ನೋಡಿದ್ರೆ ಯಾಕೆ ಹಿಂಗ ಉರ್ಕೊಂಡು ಬೀಳ್ತಿ? ಅವ್ರ ಅಂತದ್ದೇನ್ ನಿನಗ್ ಮಾಡ್ಯಾರ ಅನ್ಯಾಯ?
ಅಕ್ಕಿ ಏನ್ ಮಾಡ್ಯಾಳ? ಒಂದ ಎರಡ ಮದುವೆ ಆಗಿ ಹೊಸ್ತಾಗಿ ಬಂದ್ ಕೂಡ್ಲೇನ ನಿಮ್ಮಪ್ಪ ನಿಮ್ಮವ್ವ ನಿಮ್ಮಮ್ಮನ್ನ ಬುಟ್ಟಿಗೆ ಹಾಕೊಂಡ್ಲ. ಅಷ್ಟೇ ಯಾಕ ಮಲ್ಲಿಕಾನ್ ತಲೆ ಕೆಡಿಸಿ ಈಕಿ ಹೇಳ್ದಂಗ ಆಕಿ ಕುಣಿತಾಳ. ಇಷ್ಟೆಲ್ಲ ಸಾಲ್ದಂತ ಹೇಳಿ ಸಂತಪ್ಪನು ಹೆಂಡತಿ ಹೇಳ್ದಂಗ ಕುಣಿತಾನ. ಅದು ಸಾಲದ್ದಿಕ್ಕಿಗೆ ಮತ್ತ ನಿಮ್ಮನ್ ಬುಟ್ಟಿಗೆ ಹಾಕೊಳಕತ್ತಾಳ.
ಸುರೇಶ ಸುರೇಶನ್ ಹೆಂಡತಿ ಪ್ರೇಮನ ಬಗ್ಗೆನ ಮಾತಾಡತ್ತಾರ. ಛೆ, ನಾ ಮಾಡಿದ್ದಂತ ತಪ್ಪಿಂದ ಪ್ರೇಮಾಗ ಎಂತೆಂಥ ಕಷ್ಟ ಅನುಭವಿಸೋದು ಬಂತ. ಪ್ರೇಮಾಗ ಭಾಳ ಅನ್ಯಾಯ ಮಾಡಿದೆ. ನಾ ಮಾಡಿದ ತಪ್ಪಿಗೆ ಎಷ್ಟು ಅವಮಾನ ಸಹಿಸ್ಬೇಕಿ. ಶೋಭಾ, ಬಾಯಿ ಮುಚ್ಚ, ಇಲ್ಲಾರ ಹಲ್ಲು ಉದುರಿಸ್ಬಿಡ್ತೇನೆ. ಪಾಪ ದೇವತಿ ಅಂತಕಿಗೆ ಬುಟ್ಟಿಗೆ ಹಾಕೊಳಕತ್ತಾಳ ಅಂತ ಹೇಳಿ ಅಸಭ್ಯ ಮಾತಾಡ್ತೀನ. ನಮ್ಮಣ್ಣ ಆಕಿನ ಬಿಟ್ಟು ಹೋಗಿರ್ಬೋದು, ಆದ್ರ ಭಾಳ ಒಳ್ಳೆ ಹೆಣ್ಮಗಳದಾಳ. ಎಷ್ಟು ನಯ ನುಡಿ, ಎಲ್ಲರೂ ತಮ್ಮವರು ನಮ್ಮವರು ಅಂತ ಎಷ್ಟು ಹಚ್ಕೊಂತಾರ. ಅಂಥವ್ರ ಬಗ್ಗೆ ಹಿಂಗೆ ಮಾತಾಡ್ತಿಲ್ಲ, ಸ್ವಲ್ಪನಾದ್ರೂ ನಿನಗೆ ಏನು ಅನ್ಸಂಗಿಲ್ಲ?
ಅಕ್ಕಿ ಬಗ್ಗೆ ಅಂತೂ ನನ್ಗ ಏನು ಅನ್ಸಂಗಿಲ್ಲ. ಅಕ್ಕಿ ನಡತಿ ಸರಿ ಇಲ್ಲದಕ್ಕ ಅಕ್ಕಿ ಗಂಡ ಅಕ್ಕಿನ ಬಿಟ್ಟು ಹೋಗಿದ್ದ.
ಶೋಭಾ, ಬಾಯಿ ಬಿಗಿ ಹಿಡಿದು ಮಾತಾಡ. ಒಂದ್ ಹೆಣ್ಣಾಗಿ ಹೆಣ್ಣಿನ ಕುಲಕ್ಕ ಅವಮಾನ. ಛೀ, ನಿನ್ನ ಹೆಂಡತಿ ಅಂತ ಹೇಳೋದಕ್ಕ ನನಗ ನಾಚಿಕೆ ಬರಾತೈತಿ. ನಡ್ತಿ ಬಿಟ್ಟು ನಡ್ಕೊಂಡವ ನಾನು, ಆದ್ರ ನನ್ನ ಹೆಂಡತಿಗೆ ಎಂತೆಂತ ಪಟ್ಟ ಕಟ್ಟಕತ್ತಾರ. ಛೇ, ನಾನು ಆಕಿಗೆ ಬಹಳ ದೊಡ್ಡ ಅನ್ಯಾಯ ಮಾಡಿದೆ.
ನನಗೊಂದು ಅರ್ಥ ಆಗ್ವಲ್ದು, ಅಕ್ಕಿ ಬಗ್ಗೆ ಯಾಕೆ ಇಷ್ಟು ಕಾಳಜಿ ತೋರಿಸ್ತೀರಿ? ಅಕ್ಕಿಗೂ ನಿಮಗೆ ಏನ್ ಸಂಬಂಧ ಐತಿ?
ಸಂಬಂಧಗಳ ಬಗ್ಗೆ ನೀ ಮಾತಾಡ್ಬೇಡ, ನಿನಗದು ಶೋಭೆ ತರಂಗಿಲ್ಲ. ಎಷ್ಟು ತರ ಸಂಬಂಧ ಐತಿ. ಆಕಿ ಅತಿಗೆ ಅಂದ್ರ ನನಗ ತಾಯಿ ಸಮಾನ, ನಾನು ಆಕಿಗೆ ಮಗ ಅಥವಾ ತಮ್ಮನ ಸಮಾನ.
ನಿಮ್ಮ ತಲೆಯಾಗ ಅಂತ ವಿಚಾರ ಇರಬಹುದು, ಆದ್ರ ಅಕ್ಕಿ ತಲೆಯಾಗ ಅಂತ ವಿಚಾರ ಇಲ್ಲ. ಅಕ್ಕಿ ಬರೀ ಜನರನ್ನ ಬುಟ್ಟ್ಯಾಗ ಹಾಕೊಳ್ಳೋದು ಒಂದ.
ಇದನ್ನೆಲ್ಲಾ ಕೇಳಿ ನೋಡಿ ನನಗೆ ಅನ್ಸಾಕುಂತೈತಿ, ನನ್ನ ಪ್ರೇಮ ನಿರ್ಧಾರನ ಸರಿಯಾದ ನಿರ್ಧಾರ ಐತಿ. ನಾನು ಆಕಿ ನಿರ್ಧಾರನ ಗೌರವಿಸ್ತೀನಿ. ಆಕಿಗೆ ಹಿಂದ ಬೆನ್ನೆಲುಬಾಗಿ ನಾನು ನಿಂದಿರ್ತೇನೆ. ಅಕ್ಕಿ ಮೇಲೆ ಬಂದಿರುವಂತ ಎಲ್ಲಾ ಕಳಂಕಗಳನ್ನ ನಾ ದೂರ ಮಾಡ್ತೀನಿ. ಅಕ್ಕಿ ಗೆದ್ದು ಬರು ಮಟ ಅಕ್ಕಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಶೋಭಾ, ನಿನ್ನ ಬಾಯಾಗ ಇಂಥ ಮಾತು ಮಾತಾಡಿದ್ದು ಮನ್ಯಾಗಿದ್ದವ್ರಿಗೆ ಒಬ್ಬರಿಗೆ ಆದ್ರೂ ಗುರ್ತಾದ್ರ ನಿನ್ನ ಬಗ್ಗೆ ಒಂದ್ ಈಟ್ ಇರುವಂತ ಮರ್ಯಾದೆ ಎಲ್ಲ ಕಳ್ಕೊಂತಿ. ಮೊದ್ಲ ಮನ್ಯಾನರ ವಿರುದ್ಧ ನಡ್ಕೊಂಡಿ, ಬ್ಯಾಡ ಅಂದ್ರು ಬ್ಯಾರೆ ಮನೆ ಮಾಡಿದಿ. ಮನಿಯೊಳಗ ಒಬ್ಬರದಾದ್ರೂ ಮನಸ್ಸು ಗೆದ್ದು ಯಾರು ಒಬ್ಬರ ಮೇಲೇನು ಪ್ರೀತಿ ತೋರಿಸಿ ಒಬ್ಬರ ಜೊತೆ ಹೊಂದ್ಕೊಂಡಿಯ? ಎಲ್ಲರ ಮುಂದು ಬರೇ ನಿಮ್ಮ ಅಪ್ಪನ ಮನ್ಯಾಗಿರುವಂತ ಶ್ರೀಮಂತಿಕಿ ಗರ್ವನ ತೋರಿಸ್ಕೊಂತ ಬಂದಿ.
ಹೌದೌದು, ನಿಮ್ಮ ಮನ್ಯಾಗ ನಾನೇ ಒಬ್ಬಾಕಿ ಕೆಟ್ಟವಳು, ನಿಮ್ಮ ಮನ್ಯಾಗ ಇರೋರು ಎಲ್ಲರೂ ದೇವ್ರ.
ನಿನಗಂದ ಏನು ಪ್ರಯೋಜನ ಇಲ್ಲ.
ನಮ್ಮ ಅಣ್ಣ ಅದಾನಲ್ಲವ ಶಂಕರಣ್ಣ, ಹಿರಿಯಣ್ಣ, ಅವ ಮಾಡಿದ್ದ ತಪ್ಪಿಗೆ ಇವತ್ತ ನಮ್ಮ ಅತ್ತಿಗೆ ಶಿಕ್ಷೆ ಪಡ್ಯಾಕತ್ತಾಳ. ದೇವತಿ ಅಂತ ನನ್ನ ಅತ್ತಿಗಿನ ಬಿಟ್ಟು ಹೋಗಿ ಅಕ್ಕಿ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಸಾಕ ಕಾರಣ ಆದ ನಮ್ಮ ಶಂಕರಣ್ಣ. ಒಂದಂತ್ರು ನಿಜ ಶೋಭಾ, ನನ್ನ ದೇವತೆ ಅಂತ ಅತ್ತಿಗೆಗೆ ಮೋಸ ಮಾಡಿ ಹೋಗಿದಂತ ನಮ್ಮ ಅಣ್ಣಗ ಯಾವತ್ತೂ ಒಳ್ಳೇದಾಗುದಿಲ್ಲ ಜೀವನದಾಗ. ಒಂದಿಲ್ದ ಒಂದು ದಿನ ನನ್ನ ಹೆಂಡ್ತಿ ನನಗೆ ಬೇಕಂತ ಬಂದ ಬರ್ತಾನ ನಮ್ಮಣ್ಣ. ಅಕ್ಕಿ ಬೆನ್ನೆಲುಬಾಗಿ ನಿಂತ ನಿಂದಿರ್ತಾನ. ಇದು ನನ್ನ ಮನಸ್ಸು ಹೇಳ್ತತಿ. ನಾನು ನಂಬಿರುವಂತ ದೇವ್ರು ನನಗೆ ಸೂಚನೆ ಕೊಟ್ಟಾನ. ಹೌದು ಸುರೇಶ, ನೀ ಹೇಳೋದು ನೂರಕ್ಕೂ ನೂರು ಸತ್ಯ. ನನಗ ಶಿಕ್ಷೆನೂ ಆಗೈತಿ. ನನ್ನ ಹೆಂಡತಿಗೆ ನಾನ ಬೆನ್ನೆಲುಬಾಗಿ ನಿಲ್ತೇನೆ. ಹೌದು, ನನ್ನ ಹೆಂಡತಿ ನೋಡಿ ನಾ ಇವತ್ತು ಜೀವನದಾಗ ಒಂದು ಪಾಠ ಕಲ್ತೆ. ಗಂಡ ಬಿಟ್ಟ ಹೋದ ಅಂತ ಮನಿ ಮೂಲ್ಯಾಗ ಕುಂತ ಅಕ್ಕಿ ಜೀವನ ನಾ ಹಾಳು ಮಾಡ್ಕೊಲಿಲ್ಲ. ಒಂದ್ ಹೆಜ್ಜೆ ಕೆತ್ತ ಮುಂದಿಟ್ಟಾಳ, ಗುರಿ ಮುಟ್ಟುದ್ರ ಕಡೆ ಲಕ್ಷ್ಯ ಇಟ್ಟಾಳ. ಅಂತದ್ರಾಗ ನಾನ್ ಕೊರ್ಕುದ್ರಾಗ ಅರ್ತಿಲ್ಲ. ಇನ್ ಮೇಲೆ ಈ ದೇವದಾಸ್ ಗಟ್ಲೆ ಚಿಂತಿ ಮಾಡ್ಕೊಂತ ಜೀವನ ಕಳೆಯಂಗಿಲ್ಲ. ನನ್ನ ಕೈಯಾಗ ನೌಕರಿ ಐತಿ, ಬೇಕಾದಂಗ ದುಡಿಬಲ್ಲೆ. ಮೊದಲಿನ ಶಂಕರ್ನಂಗ ಟಿಪ್ ಟಾಪ್ ಆಗಿ ನನ್ನ ಹೆಂಡತಿಗೆ ರಕ್ಷಾ ಕವಚ ಹಾಕೇನಿ. ಆಕಿ ಬೇಕು ಬೇಡಗಳನ್ನು ಎಲ್ಲಾ ಪೂರೈಸ್ತೇನಿ. ಇವತ್ತ ಆಫೀಸ್ಗೆ ಹೋಗಿ ಸರ್ ಹತ್ರ ಮಾತಾಡಿ ಹುಬ್ಬಳ್ಳಿಗೆ ಟ್ರಾನ್ಸ್ಫರ್ ತಗೊಂತೀನಿ. ಇನ್ಮೇಲೆ ನನ್ನ ಹೆಂಡತಿ ಎಲ್ಲಿರ್ತಾಳ ಅಲ್ಲೇ ನನ್ನ ಠಿಕಾಣಿ. ಪ್ರೇಮ, ಇವತ್ತಿಗೆ ನಿನ್ನ ಜೀವನದಾಗ ಅಳುವಂತ ದಿನಗಳು ಕಳೆದು ಅಂತ ತಿಳ್ಕೊ. ಇನ್ಮೇಲೆ ಯಾರು ಏನ್ ಅನ್ಲಿ ಮಾಡ್ಲಿ ಬೇಕಾದಾಗ್ಲಿ ನಿನ್ನ ಹಿಂದ ನಾನು ಇರ್ತೇನೆ.
ಗುರ್ತ್ರಿ, ನೀವು ನನ್ನ ಮೇಲೆ ಒಂಚೂರು ಜೀವಿಲ್ಲ. ಬರೀ ನಿಮ್ಮ ಮನೆಯವರು, ನಿಮ್ಮ ಅತ್ತಿಗೆ, ನಿಮ್ಮಪ್ಪ, ನಿಮ್ಮವ್ವ ಇವ್ರೊಂದು ಇದ್ದು ಬಿಟ್ರೆ ಯಾರು ಬೇಡ.
ಅದಕ್ಕ ಮನಿಯವ್ರನ್ನೆಲ್ಲಾರನು ಬಿಟ್ಟು ನೀ ಎಲ್ಲಿ ಮನಿ ಮಾಡಿ ಅದೆಯಲ್ಲ ಅಲ್ಲೇ ನಿನ್ ಜೊತೆ ಬಂದದೇನಿ. ಇಷ್ಟಾದ್ರೂ ನಿನಗ ಗಂಡನ ಮೇಲಿನ ಅವಮಾನ ಅನ್ನೋ ಹುಳ ಇನ್ನೂ ಸತ್ತಿಲ್ಲ. ನೋಡ್ ಶೋಭಾ, ಎಷ್ಟೋ ಸಂಸಾರಗಳು ಈ ಅನುಮಾನ ಅನ್ನೋ ಹುಳ ಹೋಗಿಸ್ಕೊಂಡು ಸರ್ವನಾಶ ಆಗ್ಯಾವ. ನಾನು ನನ್ನ ತಂದೆ ತಾಯಿ ಆಣಿ ಮಾಡಿ ಹೇಳ್ತೇನೆ, ನಿನ್ನ ಬಿಟ್ಟು ಯಾವ ಹೆಣ್ಣನ್ನು ಇವತ್ತಿಗೂ ಕಣ್ಣೆತ್ತಿ ನೋಡ್ದವಲ್ಲ. ಜೀವನದಾಗ ಇಷ್ಟಪಟ್ಟಿರುವಂತ ಹೆಣ್ಣು ನೀನ. ನಿನ್ನ ಮದುವೆಯಾಗಿ ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಬೇಕಂತೇಳಿ ಮನಸ್ಸಿನಾಗ ಅನ್ಕೊಂಡೇನಿ. ಆದ್ರ ನಿನ್ನ ಕೆಟ್ಟ ಅನುಮಾನಕ್ಕ ನನ್ನ ಬಲಿ ಕೊಡ್ಬೇಡ. ವೈನಿ ನಿನಗೆ ಇಷ್ಟ ಇಲ್ಲ ಅಂದ್ರೆ ಅವ್ರ ಜೊತೆ ಮಾತಾಡೋದು ಬಿಡು, ಅವ್ರ ಬಗ್ಗೆ ವಿಚಾರ ಮಾಡೋದು ಬಿಡು. ಆದ್ರೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾತ್ರ ಹೊರಸ್ಬೇಡ. ಒಂದ್ ವೇಳೆ ಅವ್ರಿಗೆ ಅಂದಿದ್ದಂತ ಎಲ್ಲಾ ಕೆಟ್ಟ ಪದಗಳನ್ನ ಬೇರೆಯವರು ನಿನಗಂದ್ರ ನಿನ್ನ ಪರಿಸ್ಥಿತಿ ಏನಾಕತಿ?
ನೋಡ್ರಿ, ನೀವು ನನ್ನ ಬಿಟ್ಟು ಯಾರ ಜೊತೆನೂ ಸಲಗೆಯಿಂದ ಇರಬಾರ್ದು, ಇಷ್ಟ.
ಅಯ್ಯೋ ಹುಚ್ಚಿ ಹುಚ್ಚಿ, ಹೇಳಾಕ್ ಕುಂತೇನಲ್ಲ, ನಿನ್ನ ಬಿಟ್ಟು ನಾ ಯಾರನ್ನೂ ಕಣ್ಣೆತ್ತಿ ನೋಡಂಗಿಲ್ಲ. ನಡಿ, ನಿನಗೆ ಯಾವ ದೇವ್ರ ಮೇಲೆ ನಂಬಿಕೆ ಐತಿ ಆ ದೇವ್ರನ್ನ ಮುಟ್ಟಿ ಪ್ರಮಾಣ ಮಾಡ್ತೀನಿ.
ಒಂದ್ ಕೆಲಸ ಮಾಡೋಣ, ಇವತ್ತ ನಾವು ಊರಿಗೆ ಹೋಗೋಣ, ಇಲ್ಲಿ ಇರೋದ್ ಬೇಡ.
ಇವತ್ತ ಊರಿಗೆ ಹೋಗೋನು? ನಮ್ ಟಿಕೆಟ್ ಇರೋದು ಇನ್ನೂ 2 ದಿನ ಬಿಟ್ಟು. ಇವತ್ತ ಹೆಂಗ ಊರಿಗೆ ಹೋಗಿ?
ಅದೆಲ್ಲ ನನಗೇನು ಗೊತ್ತಿಲ್ಲ, ಇವತ್ತ ಊರಿಗೆ ಹೋಗೋದಂದ್ರೆ ಹೋಗೋದು.
ನಾನು ಅದಕ್ಕ ಇಲ್ಲಿಗೆ ಬರುದ ಬೇಡ ಅಂತ ಹೇಳಿದೆ. ಸುಮ್ಮನೆ ಇಲ್ಲಿರೋರ್ ನೆಮ್ಮದಿನೂ ಹಾಳ ನಾವು ಬರೋದ್ರಿಂದ. ಸುಮ್ಮನೆ ಏನೋ ದೊಡ್ಡದಾಗಿ ಏನೋ ಚೇಂಜ್ ಆಗಿ ಅನ್ನೋರಂಗ ನನ್ನ ಕರ್ಕೊಂಡು ಬಂದಿ. ಇಷ್ಟೆಲ್ಲ ಮಾಡಕನ?
ಓಹೋ, ಅಂದ್ರ ನಿಮಗ ಊರಿಗೆ ಬರಾಕ ಮನಸ್ಸಿಲ್ಲ, ಇನ್ನು ಇಲ್ಲೇ ಇರ್ಬೇಕನ್ನೋದೈತಿ.
ಇಲ್ಲೇ ಇರ್ಬೇಕನ್ನೋದಲ್ಲ, ನಮ್ದು 2 ದಿನ ಬಿಟ್ಟು ಟಿಕೆಟ್ ಐತಿ. ಎಲ್ಲಾರು ಸೇರಿ ಹೆಂಗ ಬಂದೇವಿ ಹಂಗ ಊರಿಗೆ ಹೋಗುನು.
ಅದು ಮಾತ್ರ ಸಾಧ್ಯ ಇಲ್ಲ. ಇವತ್ತ ನೈಟ್ ಹೋಗುದಂದ್ರೆ ಹೋಗುದು, ಅದು ನಾವಿಬ್ರಷ್ಟ.
ಒಟ್ನ್ಯಾಗ ಊರಿಗೆ ಹೋಗ್ಬೇಕಿಲ್ಲ? ಸರಿ, ಮನೆಗೆ ಹೋಗಿ ಅರ್ಬಿ ಪ್ಯಾಕ್ ಮಾಡು. ಆಗಿದ್ದಾಗ್ಲಿ ಹಾಳಾಗಿ ಅತ್ತಾಗ ಹೋಗುನು.
ಈ ಲವ್ ಮ್ಯಾರೇಜ್ ಮಾಡ್ಕೊಂಡ ನಂದು ಒಂದು ವಿಚಿತ್ರ ಜೀವನನ ಥೂ ಯಾವನಿಗೆ ಬೇಕಾಗೈತಿ.
ಮದ್ವೆಕ್ಕಿಂತ ಮುಂಚೆ ನಾನ ಪ್ರಪಂಚ ಆಗಿದ್ದೆ, ಈಗ ನಾನು ಬೇಡಗೇನಿ.
ಓ, ಇಲ್ಲದಿರನ ಸುರೇಶಣ್ಣ, ಗಾಡಿ ಹತ್ರ ಎಲ್ಲ ಹೋಗಿ ಹುಡ್ಕ್ಯಾಡಿ ಬಂದೆ.
ಓ ಹೌದಾ, ನಾನೇ ಇಲ್ಲೇ ಸ್ವಲ್ಪ ಹಂಗ ಅಡ್ಡಾಡ್ಕೊಂತ ಬಂದೆ.
ಆಯ್ತು ಬಿಡು, ನಡಿ ಹೋಗೋಣ ಮನಿಗೆ.
ಹಾ.
ಶೋಭಕ, ಬಂದ್ಲ ತಂಗಿ. ಯಾಕ ಶೋಭಕ, ಭಾವ್ಜಿನ್ ಕರ್ಕೊಂಡ ಈ ಕಡೆ ಸೀಕ್ರೆಟ್ ಆಗಿ ಬಂದು ಮಾತಾಡಕ್ ಕುಂತಿದಿ? ಅಂತ ಬರೀ ಇಂಪಾರ್ಟೆಂಟ್ ಮ್ಯಾಟ್ರ್ ಏನಿತ್ತ? ಆ ನಿಮ್ ಭಾವ್ಜಿದ ಕಾಲ ಬಹಳ ಉದ್ದ ಬಂದಾವ, ಎಲ್ಲೆಲ್ಲೋ ಯಾರ್ಯಾರ ಕಡೆನೂ ಹೊಂಟಿದ್ವು, ಅದಕ್ಕ ಕತ್ರಿ ತಗೊಂಡು ಸ್ವಲ್ಪ ಕಟ್ ಮಾಡಿದೆ. ನನ್ನ ಗಂಡ ಬಹಳ ಸ್ಮಾರ್ಟ್ ಅದಾನ, ಅವನ ಮೇಲೆ ಕಾಗಿ ಹದ್ದು ನರಿ ಕಣ್ಣು ಬಹಳ ಬೀಳ್ತಾವ, ಅದಕ್ಕ ಅವಾಗ ಅವಾಗ ಸ್ವಲ್ಪ ಟೇಕಿ ಕತ್ತ ನಡೆಸ್ಬೇಕಾಕತಿ. ಅಲ್ಲ ಶೋಭಕ, ನಮ್ಮಂಗ ನೋಡಿದ್ರ ನಿಮ್ದು ಅರೇಂಜ್ ಮ್ಯಾರೇಜ್ ಅಲ್ಲ, ಲವ್ ಮ್ಯಾರೇಜ್. ಅದಕ್ಕ ಏನಿಲ್ಲ, 2 ವರ್ಷ ಲವ್ ಮಾಡಿ ಮದುವೆ ಮಾಡ್ಕೊಂಡಿರಿ, ಅಂತದ್ರೊಳಗ ಗಂಡನ ಮೇಲೆ ಒಂಚೂರು ನಂಬಿಕೆ ಇಲ್ಲ ಅಂದ್ರ ನಿನ್ನ ಮಾತಿನ ಅರ್ಥ ಏನ? ನಾನ ನನ್ನ ಗಂಡನ ಮೇಲೆ ಸಂಶಯ ಮಾಡ್ತೇನೆ ಅಂತ ಹೇಳಾತಿ? ಅಯ್ಯ, ನಾ ಎಲ್ಲ ಹಂಗ ಹೇಳಿದೆ? ಎಲ್ಲಾನು ನೀನೇ ಹೇಳಾಕತ್ತಿ. ಕಾಲು ಉದ್ದಾಗ್ಯಾವು, ಅಲ್ಲೇ ಇಲ್ಲೇ ಹೊಕ್ಕವು, ಕಾಗಿ ನರಿ ಕಣ್ಣು ಹಾಕ್ತಾವು, ಅದಕ್ಕ ನಂಬಿಕೆ ಇಲ್ಲನ ಅಂತ ಕೇಳಿದೆ, ಡೌಟ್ ಕ್ಲಿಯರ್ ಮಾಡ್ಕೊಳಕ. ನೋಡ, ನನ್ನ ಡೌಟ್ ತಗೊಂಡ ನಿನಗೇನು ಆಗ್ಬೇಕಾಗಿಲ್ಲ, ನಿಂದ ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋದ್ರೆ ಸಾಕ. ಓಕೆ ಓಕೆ, ಕೂಲ್. ಶೋಭಕ್ಕ, ನೀ ಡೌಟ್ ಪಟ್ರ ನಿನ್ನ ಜೀವನ ಎಕ್ಕೊಟ್ಟುಕ್ಕತಿ, ನಂದಲ್ಲಪ್ಪ. ಏನೋ ಒಂಚೂರು ಕೇಳ್ಬೇಕನ್ನಿಸ್ತ ಕೇಳಿದೆ, ಅದ್ರೊಳಗ ತಪ್ಪೇನ? ಮಲ್ಲಿಕಾ, ಇರ್ಲಿ ಬಿಡ, ಯಾಕೋ ಶೋಭಾ ಒಂಚೂರು ಮೂಡ್ ಆಫ್ ಮಾಡ್ಕೊಂಡಾಳ, ನಡ್ರಿ ಎಲ್ಲಾರು ಸೇರಿ ಮನೆಗೆ ಹೋಗೋಣ. ಬಂದ್ಲಪ್ಪ ಮಹಾರಾಣಿ, ನಡಕ್ ಮಾತಾಡ್ಲಿಕ್ರ ಸಮಾಧಾನನ ಇಲ್ಲ, ನಂದೊಂದ್ ಎಲ್ಲಿ ಇಡ್ಲಿ ಅಂತ ಬಂದ ಬಿಡ್ತಾಳ. ಈಕಿ ಮೈಯಾಗಿನ ಕೊಬ್ಬ ಅಷ್ಟು ಜಲ್ದಿ ಕೊರಗಂಗಿಲ್ಲ. ಮಲ್ಲಿಕಾ, ಶೋಭಾ ನಿನ್ಕಿಂತ ದೊಡ್ಡಕಿ, ಅಕ್ಕಿ ಬಗ್ಗೆ ಅಂತವೆಲ್ಲ ಮಾತಾಡಬಾರ್ದು, ನಡಿ ಮನೆಗೆ ಹೋಗೋಣ. ಪ್ರೇಮಕ್ಕ, ಅಕ್ಕಿ ಎಂತೆಂತವ್ ಮಾತಾಡಾಳ, ನೀ ಒಂದ್ ಸ್ವಲ್ಪ ಕೇಳಿಸ್ಕೊಂಡಿ. ಮಲ್ಲಿಕಾ, ನಾನು ಏನ ಸಣ್ಣ ಹುಡುಗಿ ಅಲ್ಲ, ನನಗೂ ಎಲ್ಲ ಅರ್ಥ ಆಕೇತಿ. ಆದ್ರ ಅಕ್ಕಿ ತಪ್ಪು ಮಾಡ್ಯಾಳಂತ ಅದ ತಪ್ಪ ನಾವು ಮಾಡಿದ್ವಿ ಅಂದ್ರ ನಮಗೂ ಅಕ್ಕಿಗೂ ಯಾವ ವ್ಯತ್ಯಾಸನೂ ಇರುವುದಿಲ್ಲ. ತಪ್ಪು ಮಾಡಿದ್ರು ಮುಂದೊಂದು ದಿನ ತಾನ ತಿದ್ದುಕೊಂತಾಳ, ಅಲ್ಲಿವರೆಗೂ ನಾವು ಕಾಯ್ಬೇಕು ಅಷ್ಟೇ. ಪ್ರೇಮಕ್ಕ, ನಿನಗ ಕಾಮಾಲಿ ಐತೆ ಅನಸ್ತತಿ, ಜಗತ್ತೆಲ್ಲ ಹಳದಿ ಕಾಣಿಸ್ತತಿ. ನಿನ್ನ ತರನ ಎಲ್ಲರೂ ಜಗತ್ನಾಗ ಒಳ್ಳೆಯವ್ರು ಇರುವುದಿಲ್ಲ, ಒಳ್ಳೆಯವರು ಕೆಟ್ಟವರು ಅಂತಿಲ್ಲ. ನಾವು ನೋಡೋ ದೃಷ್ಟಿನ ಬದ್ಲಿ ಮಾಡ್ಕೋಬೇಕು. ಅಕ್ಕಿ ಜಗದಾಗ ಅಕ್ಕಿ ಕರೆಕ್ಟ್ ಇರಬಹುದು, ಅದು ನಮಗ ತಪ್ಪು ಅನಿಸ್ತೈತಿ. ಈಗ ನಾವು ನಮ್ಮ ಜಗದಾಗ ಕರೆಕ್ಟ್ ಅದೀವಿ, ಇನ್ನೊಬ್ರಿಗೆ ನಾವಿರೋದು ತಪ್ಪು ಅನಿಸಬಹುದು. ಅದಕ್ಕೆ ಯಾರು ಏನು ಮಾಡಕ್ಕಾಗಲ್ಲ. ಸರಿ, ಮನೆಗೆ ಹೋಗೋಣ ಬಾ.
ಪ್ರೇಮ, ಬೇಕಾದವ್ರು ಬೇಕಾದ್ ಮಾತಾಡ್ಲಿ, ಆದ್ರ ನನ್ನ ಹೆಂಡತಿ ಮೇಲೆ ನನಗೆ ಪೂರ್ಣ ವಿಶ್ವಾಸ ಐತಿ. ನನ್ನ ಹೆಂಡತಿನ ನಾನು ಯಾವತ್ತೂ ಬಿಟ್ಟು ಕೊಡೋದಿಲ್ಲ. ಪ್ರೇಮ, ಇನ್ಮೇಲೆ ನೀನೆಲ್ಲೋ ನಾನಲ್ಲಿ, ನಿನ್ನ ಮನಸ್ಸು ಒಂದಿಲ್ದ ಒಂದು ದಿನ ಗೆದ್ದ ಗೆಲ್ತೇನಿ.
ಹಂಗ ಸ್ನೇಹಿತರ, ವಿಡಿಯೋಕ್ಕ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ಪ್ಲೀಸ್ ಅವರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೀನಿ, ಮರಿಬೇಡ್ರಿ.